ಮದ್ವೆ ಆಗೈತೆ, ತನ್ನ ಹೆಂಡತಿನ ಹೊರಗೆ ಕರ್ಕೊಂಡು ಹೋಗಾಕ, ಅಪ್ಪ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಾ, ಅಮ್ಮ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಾ, ಈ ತರ ಮಂದಿನೂ ಐತ್ರಿ. ಆಮೇಲೆ ನಮ್ಮ ಮುನ್ನೆ ಅನಾಹುತ್ರಿ, ಏನಂದ್ ಗೊತ್ತೇನ, ಅಲ್ಲಲ್ಲೇ ನಿಮ್ಮ ಅವನ ನಿನ್ನ ಹೆಂಡತಿಗೆ ಮುತ್ತು ಕೊಡ್ಬೇಕಾರ ಅಪ್ಪ ಮುತ್ತು ಕೊಡ್ಲಾ. ಶರಣ್ರಿ ಎಲ್ಲರಿಗೂ ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಉತ್ತರ ಕರ್ನಾಟಕದ ಹುಡುಗ Vishumanu, ಕನ್ನಡ ಮೀಡಿಯಂ ವಿದ್ಯಾರ್ಥಿ. ಪ್ರಿಯ ವೀಕ್ಷಕರೇ, ಹಾಸ್ಯ ಎಲ್ಲ ಕಡೆ ಐತ್ರಿ, ನಾವು ಹುಡುಕ್ಬೇಕು. ನಿಮ್ಮ ಸುತ್ತಮುತ್ತ ಹಾಸ್ಯ ಐತಿ, ನಿಮ್ಮ ಆಫೀಸ್ ಒಳಗೆ ಹಾಸ್ಯ ಐತಿ, ನಿಮ್ಮ ಮನ್ಯಾಗ ಹಾಸ್ಯ ಐತಿ, ನಿಮ್ಮ ರಿಲೇಟಿವ್ಸ್ ಮನ್ಯಾಗ ಹಾಸ್ಯ ಐತಿ, ಸುತ್ತಮುತ್ತ ನೀವೆಲ್ಲ ಫಂಕ್ಷನ್ಗೆ ಹೋಗ್ತೀರಿ ಅಲ್ಲಿಯೂ ಹಾಸ್ಯ ಐತಿ. ಯಾವುದೇ ವಿಷಯ ಭಾಳ ಸೀರಿಯಸ್ ತಗೋಬೇಡ್ರಿ. ಸೀರಿಯಸ್ ತಗೊಂಡ್ರ ನನ್ಗತೆ ಸೊರಗ್ತೀರಿ ಪ್ರಿಯ ವೀಕ್ಷಕರೇ. ಅದಕ್ಕೆ ನೀವು ನಂತರ ಸೊರಗಬಾರ್ದಂತ ನಾನು ನಿಮ್ಗೆ ನಗ್ಸಾಕ ಬಂದೇನಿ. ಹಾಸ್ಯ ಪ್ರಾರಂಭ ಮಾಡೋಣ ಪ್ರಿಯ ವೀಕ್ಷಕರೇ. ಹಾಸ್ಯ ಹೆಂಗೈತೆ ಅಂದ್ರ, ಮೊದಲ ಹೆಂಗಿತ್ರಿ, ಮೊಬೈಲ್ ಬರೋಕ್ಕಿಂತ ಮುಂಚೆ ಮತ್ತು ಮೊಬೈಲ್ ಬಂದ್ಮೇಲೆ ಬಹಳಷ್ಟು ಬದಲಾವಣೆ ಆಗ್ಯಾವ್ರಿ ಈ ಜಗತ್ತೊಳಗೆ. ಹೆಂಗಂದ್ರ, ಈ ಮೊಬೈಲ್ ಬಂದ ತಕ್ಷಣ ಈಗಿನ ಜನ್ರೇಷನ್ ಹುಡುಗರು ಹೆಂಗ over smart, over think, over smart ರೀ. ನಮ್ಗೆಲ್ಲ ಗೊತ್ತಿದೆ ಗೊತ್ತಾ, ಕೈಯಾಗ ಒಂದು ಮೊಬೈಲ್ ಇದ್ರೆ ಸಾಕ್ರಿ, ಇಡೀ ಜಗತ್ತ ನಂಗೆ ಗೊತ್ತೈತಿ. ಗೂಗಲ್, ಯೂಟ್ಯೂಬ್, ಇಡೀ ಜಗತ್ತ ನಂಗೆ ಗೊತ್ತೈತಿ, ಆ ಥರ ಆಡ್ತಾರ್ರಿ. ಹಿಂಗ ಒಂದು ಸನ್ನಿವೇಶ ಹೇಳ್ತೇನೆ ನಿಮ್ಮನ್ನ. ಈಗ ನೀವು ಯಾರಾದರೂ ಒಂದು ಏಜ್ಡ್ ಪರ್ಸನಿಗೆ ಮೊಬೈಲ್ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಬಳಕೆ ಮಾಡಂಗಿಲ್ಲ, ಏನೂ ಗೊತ್ತಿರಂಗಿಲ್ಲ ಟೆಕ್ನಾಲಜಿ ಬಗ್ಗೆ, ಅವ್ರಿಗೆ ಒಂದು ಅಡ್ರೆಸ್ ಕೇಳ್ರಿ, ಅವ್ರು ಹೆಂಗೆ ಹೇಳ್ತಾರೆ ನೋಡ್ರಿ. ಅಂಕಲ್, ಮೆಜೆಸ್ಟಿಕ್ಕಿಂದ MG road ಎಷ್ಟಾಗುತ್ತೆ ಅಂತ ಕೇಳ್ರಿ ನೀವು. ಅವ್ರು ಯೋಚನೆ ಮಾಡ್ತಾರೆ 2 ನಿಮಿಷ, ಅರೌಂಡ್ 6.5 ಕಿಲೋಮೀಟರ್ 7 ಆಗ್ಬೋದು ನೋಡ್ತಮ್ಮ ಅಂತ ಹೇಳ್ತಾರೆ. ಅಕ್ಯುರೇಟ್ ನೀವು ಚೆಕ್ ಮಾಡ್ರಿ ಮೊಬೈಲ್ ತೆಗೆದ, ಕರೆಕ್ಟ್ ಇರ್ತಾರೆ ಅವ್ರ. ಅದ ಅಡ್ರೆಸ್ ಸೇಮ್ ಹಂಗ ಅಡ್ರೆಸ್ ಕೇಳ್ರಿ ನೀವು. ಈಗಿನ ಜನ್ರೇಷನ್ ಹುಡುಗ ಅಥವಾ ಹುಡುಗಿ ಕೇಳ್ರಿ, ಎಕ್ಸ್ಕ್ಯೂಸ್ ಮೀ, ಈ ಮೆಜೆಸ್ಟಿಕ್ಕಿಂದ ಇಂದಿರಾನಗರ್ಗೆ ಹೆಂಗೆ ಹೋಗೋದು, ಸಾರಿ ಎಷ್ಟು ಕಿಲೋಮೀಟರ್ ಆಗುತ್ತೆ? ಪಟ್ನ ಹಿಂಗೆ ಮೊಬೈಲ್ ತೆಗಿತಾರೆ, ಹಾಂ ವೇಟ್, ಹಾಂ Google map, from Majestic to Indiranagar 11 kilometre ಆಗುತ್ತೆ, ಮೆಟ್ರೋನೂ ಇದೆ, ಬಸ್ಸು ಇದೆ, ನೀವು ಹೋಗ್ಬೋದು. ತಾಯಿ, ನಾ ಎಷ್ಟು ಕಿಲೋಮೀಟ್ರ್ ಆಗೈತೆ ಅಷ್ಟೇ ಕೇಳಿ, ಮೆಟ್ರೋ ಐತಿ, ಬಸ್ ಐತಿ, ನಾನು ನೋಡ್ಕೋತೇನೆ. ಅಂದ್ರೆ ಓವರ್ ಸ್ಮಾರ್ಟ್ ರೀ ನೌನ, ತನಗೆಲ್ಲ ಗೊತ್ತೈತಿ. ಒಂದು ಕೇಳ್ರೆ 10 ಹೇಳ್ತಾವ, ಆಮೇಲೆ ಇನ್ನೊಂದು ಕೆಲವೊಂದು ಮಾತಾಡಂಗೆ ಹೇಳ್ರಿ, ಆಟಿಟ್ಯೂಡ್, ಎಕ್ಸ್ಕ್ಯೂಸ್ ಮೀ ಅಂದ್ರೆ ಸಾಕು, ಮುಖ ತಿರ್ಸಿ ಹೋಗ್ತಾವ. ಅನಾಹುತ ಬಂದಿರಿ ಬೆಂಕಿ. ಈ ಥರ ಮೊಬೈಲ್ ಬಂದಂಗಿಂದ ಓವರ್ ಸ್ಮಾರ್ಟ್ ಆಗ್ಯಾರ. ನಾ ಒಂದು ಮಾತು ಹೇಳ್ತೇನೆ ಕೇಳ್ರಿ, ಹಿರಿಯರಿಗೆ ಮರ್ಯಾದೆ ಕೊಡ್ರಿ, ಹಿರಿಯರಿಗೆ ಮರ್ಯಾದೆ ಕೊಡ್ರಿ. ಯಾಕಂದ್ರ ಗೂಗಲ್, ವಿಕಿಪೀಡಿಯಾ, ಯೂಟ್ಯೂಬ್ ಇಲ್ಲದೆ ಇರೋ ಕಾಲದಾಗ ಅವ್ರ ಬುದ್ಧಿವಂತರಾಗಿದ್ರಿ ಅವನವನ. ಅದಕ್ಕೆ ಹಿರಿಯರಿಗೆ ಮರ್ಯಾದೆ ಕೊಡ್ರಿ. ಈಗ ನಾವು ಏನ್ ಮಾಡ್ತೇವೆ, ಒಂದ್ ಇನ್ಫಾರ್ಮೇಶನ್ ಬೇಕಾದ್ರೆ ಪಟ್ನ ಗೂಗಲ್ ಓಪನ್ ಮಾಡ್ತೀವಿ, ಓ ಇಲ್ಲಿದೆ ಅಂತ ನೋಡ್ತೀವಿ. ಆದ್ರ ಅವ್ರು ಓದಿದ್ರ ಬುಕ್ಸ್ ಓದ್ಬೇಕು ಅಥವಾ ಯಾರಾದ್ರೂ ಹೇಳಿದ್ರ ಅದ್ರ ಮೇಲೆ ಜ್ಞಾನ ಸಂಗ್ರಹಿಸ್ತಿದ್ರ ಮತ್ತೆ ಅಷ್ಟು ಹುಷಾರಿದ್ರಿ. ಆಗಿನ ಕಾಲದಾಗ ಏಳನೇತೆ ಕಲ್ತವ್ರು ಕೂಡ ಮ್ಯಾಥಮೆಟಿಕ್ಸ್ ಸ್ಟ್ರಾಂಗ್ ಐತಿ. ಈಗ ಡಿಗ್ರಿ ಮಾಡಿದವ್ರಿಗೂ ಮ್ಯಾಥಮೆಟಿಕ್ಸ್ ಬರಂಗಿಲ್ಲ, ಕ್ಯಾಲ್ಕುಲೇಟರ್ ಇಲ್ಲ, ಲೆಕ್ಕ ಮಾಡಕ ಬರಂಗಿಲ್ಲ, ಸಾಕಷ್ಟು ವ್ಯತ್ಯಾಸ ಐತಿ. ಅದಕ್ಕೆ ಹಳೆ ಜನ್ರೇಷನ್ಗೆ ಕಿಂಡಲ್ ಮಾಡೋದಲ್ಲ, ಅವ್ರಿಗೆ ಮರ್ಯಾದೆ ಕೊಡಬೇಕು. ಅವಾಗ ನಿಮ್ಮ ಟೆಕ್ನಾಲಜಿಗೆ ಬೆಲೆ ಜಾಸ್ತಿ ಬರ್ತೈತಿ ಪ್ರಿಯ ವೀಕ್ಷಕರೇ. ಆಮೇಲೆ ನಮ್ಮ ಲಾಸ್ಟ್ ಬೆಂಚ್ ಮುನ್ಯಾರಿ ಅನಾಹುತ ರೀ, ಆಮೇಲೆ ಹಾಸ್ಯ ಆಗಂಗಿಲ್ರಿ. ನಾ ಮತ್ತು ಅವ ಬೆಂಗಳೂರದಾಗ ಒಂದ್ ಸರ್ತಿ ಹಂಗ ಅಡ್ಡಾಡತ್ತಿದ್ದು. ಆಮೇಲೆ ನಮ್ಮ ಮುನ್ಯಾ ಕೇಳ್ದ, ಏ ನಾಳೆ ಫ್ರೀ ಅದೇನ್ಲೆ ಯಾಕಲೆ ಅಂತ ಕೇಳಿ. ಏನ್ಲೇ ಎರಡು ಪಾಸ್ ಅದಾವು, ಒಂದು ಫಂಕ್ಷನ್ ಐತಲ್ಲಿ, ಸಮಾರಂಭ ಐತಿ, ಗೌರ್ಮೆಂಟ್ ಎಂಪ್ಲಾಯಿಗಳು ಎಲ್ಲ ಸೇರಿರ್ತಾರ, ಅವ್ರದ್ದೊಂದು ಸಮಾವೇಶ ಐತಿ, ನನ್ನ ಕಡೆ ಎರಡು ಪಾಸ್ ಅದಾವು, ನಮ್ಮ ಕಾಕ ಗೌರ್ಮೆಂಟ್ ಎಂಪ್ಲಾಯಿ ಅದಾನ. ನಾ ಅಂದೆ, ಅಲ್ಲಲ್ಲೇ ನಾವಂತೂ ಪ್ರೈವೇಟ್ ಸೆಕ್ಟರ್ಲಿ, ಅಲ್ಲಿ ಹೋಗಿ ನಾವೇನು ಮಾಡೋದು? ಮುನ್ನೆ ಅಂದ್ರೆ, ಏ ಬಾಲೆ ಪಚ್ಚ ಊಟ ಇರ್ತೈತಿ, ಮೀಡಿಯಾದವರೆಲ್ಲ ಬಂದಿರ್ತಾವು, ಪೊಲಿಟಿಷಿಯನ್ಸ್ ಎಲ್ಲ ಬಂದಿರ್ತಾವು, ಎಲ್ಲ VIP ಇರ್ತಾರ ಬಾ ಮಗನ ಅಂತ ಅಂದ. ಆಮೇಲೆ ನಾನೇ ನಡಿಲೆ ಅವನ ಅವನ ಹೋಗೋಣ ಅಂತ ನಾನು ಹೋದೆ ರೀ. ಪಾಸ್ ಇದ್ದು ಅದಕ್ಕೆ ಮುಂದೆ ಹೋಗಿ ಕೂತ್ವಿ. ಆಮೇಲೆ ಒಬ್ಬ ಅಧಿಕಾರಿ ಬಂದ, ಭಾಷಣ ಕೊಡತ್ತಿದ್ದ. ಸ್ಟೇಜ್ ಮೇಲೆ ರಾಜಕಾರಣಿಗಳು ಕೂತಿದ್ರು, ಸರೌಂಡಿಂಗ್ ಎಲ್ಲ ಗೌರ್ಮೆಂಟ್ ಎಂಪ್ಲಾಯಿ, ಮೀಡಿಯಾದವರೆಲ್ಲ ಬಂದಿದ್ರು, ಕವರೇಜ್ ಮಾಡತ್ತಿದ್ರು. ಒಬ್ಬ ಸರ್ಕಾರಿ ಅಧಿಕಾರಿ ಓವರ್ ಸ್ಮಾರ್ಟ್ ಆಗಿ ಭಾಷಣ ಕೊಡತ್ತಿದ್ದ. ಪ್ರಾಮಾಣಿಕರಂದ್ರೆ ಯಾರು? ಪ್ರಾಮಾಣಿಕರಂದ್ರೆ ಯಾರು? ಪ್ರಾಮಾಣಿಕರಂದ್ರೆ ಯಾರು? ನಮ್ಮ ಮುನ್ನೆ ಸುಮ್ ಕುಂಡಿರ್ಬೇಕ್ರಲ್ಲ, ಮೊದ್ಲ Uttarkarnataka ಉಡಾಳ ಲಾಸ್ಟ್ ಬೆಂಚ್ ಮುನ್ಯ ಪ್ರಿನ್ಸಿಪಲ್ಗ ಬಿಟ್ರಿಕಿಲ್ರಿ ಅಲ್ಲಿ ನಾವು ಇಲ್ಲಿ ಫಂಕ್ಷನ್ದಾಗ ಬಿಡ್ತಾನೋ, ಜೋರ್ ಒದ್ರ ಬಿಟ್ರಿ ಅವ. ಅತಿ ಕಡಿಮೆ ಲಂಚ ತಗೊಳ್ಳೋವನೇ ಪ್ರಾಮಾಣಿಕ. ಒದ್ ಒಳಗೆ ಹಾಕಿ ಹೊರಗೆ ಹಾಕಿದ್ರ ನಮ್ಮ ಸೆಕ್ಯೂರಿಟಿ ಬೌನ್ಸರ್ ಬಂದ, ಏ ನಡ್ರಲ್ಲ ಹೊರಗ ಅಂತ. ವೀಕ್ಷಕರೇ, ಅವ ಹೇಳಿದ್ ಕರೆಕ್ಟ್ ಐತಿ. ಸರ್ಕಾರಿ ಹುದ್ದೆ ಒಳಗ ಯಾರು ಕಡಿಮೆ ಲಂಚ ತಗೋತಾರ ಅವ್ರ ಪ್ರಾಮಾಣಿಕರ. ಯಾಕಂದ್ರ ನಮ್ಮ ದೇಶದಾಗ ಲಂಚ ಅನ್ನೋದು ರೋಗ, ಅದು ಹೋಗಂಗಿಲ್ರಿ ವೀಕ್ಷಕರೇ. ಇದು ಹಾಸ್ಯ. ಆಮೇಲೆ ಪ್ರಿಯ ವೀಕ್ಷಕರೇ, ಡಿಸಿಷನ್, ಡಿಸಿಷನ್ ನಿರ್ಧಾರ, ಸ್ವಂತ ನಿರ್ಧಾರ ಮನುಷ್ಯ ತಗೋಬೇಕ್ರಿ. ಎಲ್ಲಾರ ಕಡೆ ಸಲಹೆ ಕೇಳಬೇಕು, ಸಜೆಷನ್ಸ್ ಕೇಳಬೇಕು, ಆದ್ರ ಸ್ವಂತ ಡಿಸಿಷನ್, ಸೆಲ್ಫ್ ಡಿಸಿಷನ್ ಇರಬೇಕು. ಯಾವ ವ್ಯಕ್ತಿ ಸೆಲ್ಫ್ ಡಿಸಿಷನ್ ತಗೋತಾನಲ್ಲ, ಲೈಫ್ ಒಳಗ ಸ್ವಲ್ಪ ಬೇಗ ಲೀಡ್ ಮಾಡ್ತಾನ. ಮತ್ತ ಲೀಡ್ ಮಾಡಿ ಮ್ಯಾಲ ಸಕ್ಸಸ್ ಸಿಗ್ಲಿಲ್ಲ ಅಂದ್ರು ಅವ್ನ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇರ್ತೈತಿ. ಆದ್ರ ಕೆಲವೊಬ್ಬರಿಗೆ ಅದು ಇರಂಗಿಲ್ರಿ, ಅನಾಹುತ ಇರ್ತಾವ್ರಿ. 30 ವಯಸ್ಸಾಗಿ ಮದ್ವೆ ಆದ್ರೂ ಅನಾಹುತ ಇರ್ತಾವ್ರಿ. ಹಿಂಗರಿ ನಾ ಮತ್ ನಮ್ಮ ಮುನ್ನೆ ಒಂದ್ಸತಿ ಹೊಂಟಿದ್ದೊಬ್ಬ ದೋಸ್ತ ಹೊಂಟಿದ್ ಬರಾತಿದ್ದ, ಹಿಂಗ್ ಬಿಳಿ ಕೂದ್ಲ, ಫುಲ್ ಡಿಪ್ರೆಷನ್ದಾಗ ಹೋಗಿದ್ದ, ಯಾವ್ದೋ ಒಂದು ಆಫೀಸ್ದಾಗ ಕೆಲಸ ಮಾಡ್ತಿದ್ದ. ಆಮೇಲೆ ನಾ ಮುನ್ನೆ ಕೇಳ್ದೆ, ಯಾಕಲೆ ಹಿಂಗ್ಯಾಕಾಗಿಲ್ಲ ಅವ್ನ ಅವನ ನೋಡ್, ನಾವ್ ಹೆಂಗದೇವ ಅವ್ನ ಹೆಂಗ ಅಡ್ಡಾಡತ್ತೇವ ನೋಡ, ಅವ್ನ ಮನ್ಯಾಗ ದಿನ ನಮ್ಮ ಹೆಸರ್ಲ ಬೈತಾರ, ಆದ್ರೂ ಹೆಂಗ್ ಅದೇವ ನೋಡ್ ನಾವ್, ನೀ ಹಿಂಗ್ ಯಾಕಾದಿಲ್ಲ, ಎಲ್ಲ ಐತ್ಲಾ ನಿನ್ ಕಡೆ ಅಂತ ಕೇಳ್ದ. ಆಮೇಲೆ ಅವ್ನು ಏನ್ ಮಾಡ್ತೀವಿ ಬಿಡಪ್ಪ, ಇನ್ನೂ ಮದ್ವೆ ಆಗಿಲ್ಲ, ಮನ್ಯಾಗ ಬೈಯತ್ತಾರ ಅವ್ನವ್ನ, ಊರ್ ಮಂದಿ ಮಕ್ಳು ಮದ್ವೆ ಆಗತ್ತಾವ, ನಮ್ ಕಾಕನ ಮಕ್ಳು ಆಗತ್ತಾವ, ನಂದ ಆಗೋದು ಬೈಯತ್ತಾರ, ಡಿಪ್ರೆಷನ್ ಆಗದೇನ್ಲಿ ಅಂತ ನಾವು. ಆಮೇಲೆ ಮುನ್ನೆ ಅಂದ, ಏ ಎಲ್ಲ ತಲೆ ಕೆಡ್ಸ್ಕೊಬೇಡ್ಲಿ, ಆರಾಮ್ ಇರ ಅಂತ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕೊಟ್ಟ ಕಳ್ಸಿದ್ವು ಅವಂಗೆ. ಆಮೇಲೆ ಏನಾತಂದ್ರ ಒಂದು ವರ್ಷ ಆತ್ರಿ. ಒಂದು ವರ್ಷ ಆದ್ಮೇಲೆ ಅವ್ನು ಮೀಟ್ ಆದ್ರಿ.
ಬರಾತಿದ್ರಿ, ಆರಾಮ್ ನಡ್ಕೋತ ಬರಾತಿದ್ದ. ಮುನ್ನೆ ಕೇಳ್ದೆ, ಏನ್ಲೇ ಆರಾಮದಿಲ್ಲ, ನಿನ್ ಡಿಪ್ರೆಷನ್ ಹೋದಿಲ್ಲ ಕೇಳ್ದೆ. ಏ ಇಲ್ಲೇ ಆರಾಮ, ಮದ್ವೆ ಆತ್ಲೇ, 6 ತಿಂಗಳಾತ್ಲ ಮದ್ವೆ ಆಗ. ಅಲ್ಲೇ ನಿಮ್ಮ ಅವ್ನ ಮದ್ವೆ ಕರ್ದಿಲ್ಲ, ಇಲ್ಲೇ ಎಲ್ಲ ಗಡಬಡಿ ಒಳಗಾತು, ನೋಡಿ ಬಂದ್ವಿ, ಎಲ್ಲ ಫಿಕ್ಸ್ ಆತು, ಮದ್ವೆ ಆತ್ಲೆ ನಾವು. ಆಯ್ತು ಒಬ್ಬ ಚಲೋ ಆತ್ಲ ನಿಮ್ಮ ಅವ್ನ ನಾವು. ಆಮೇಲೆ ಮುನ್ನೆ ಕೇಳ್ದ, ಮತ್ತೆ ಹನಿಮೂನ್ಕ ಹೋಗಿಲ್ಲೇನು, ಹೋಗಿ ಬಂದೇನು ಕೇಳ್ದ. ಏ ಇಲ್ಲಪ್ಪ, ನಮ್ಮ ಮನೇಲೆಲ್ಲ ಅಲೌಡ್ ಇಲ್ಲ. ಹಾಂ, ನಾಂದೆ ಅಲೌಡ್ ಇಲ್ಲ ಯಾಕಂದೆ? ಓ ಇಲ್ಲ, ನಮ್ಮ ಮನ್ಯಾಗೆಲ್ಲ ಅಲೌಡ್ ಇಲ್ಲ, ಹುಡುಗಿ ಎಲ್ಲ ಹಂಗೆ ಹುಡುಗಿಗೆ ತೊಗೊಂಡೆಲ್ಲ ಹನಿಮೂನ್ಗೆಲ್ಲ ಹೋಗಂಗಿಲ್ಲ. ಆಮೇಲೆ ನಾ ಕೇಳಿದೆ, ಹನಿಮೂನ್ ಅಂದ್ರೆ ಏನು? ಓ ನಿಮಗೆ ಇದೇನು ರೋಡಲ್ಲೆಲ್ಲ ಹಿಂಗೆ ಮಾತಾಡ್ತೀರಾ ನಾವು ನಾ ಅಂದೆ, ನಿಮ್ಮ ಅವನ ಹನಿಮೂನ್ ಅಂದ್ರೆ ಮೀನಿಂಗ್ ಓದಿದ್ದಿ? ಗಂಡ ಹೆಣ್ಣ ಪ್ರೈವೇಸಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ ಟೈಮ್ ಕೊಡಕ ಮಾಡಿರೋದು ಹನಿಮೂನ್ ಅಂತ. ಎಲ್ಲಕ್ಕೂ ಹೊಯ್ದ ಅದಕ್ಕೆ ಯಾಕೆ ಇಡ್ತೀರ ಅಂತ ನಾ ಕೇಳಿದೆ. ಪ್ರಿಯ ವೀಕ್ಷಕರೇ, ಹೆಂಗೈತೆ ಅನಾಹುತ ಅಂದ್ರೆ ಸ್ವಂತ ಡಿಸಿಷನ್ ಇಲ್ರಿ. ಮದ್ವೆ ಆಗೈತೆ, ತನ್ನ ಹೆಂಡತಿನ ಹೊರಗೆ ಕರ್ಕೊಂಡು ಹೋಗಾಕ, ಅಪ್ಪ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಾ, ಅಮ್ಮ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಾ, ಈ ಥರ ಮಂದಿನೂ ಐತ್ರಿ. ಆಮೇಲೆ ನಮ್ಮ ಮುನ್ನೆ ಅನಾಹುತ್ರಿ, ಏನಂದ್ ಗೊತ್ತೇನ? ಅಲ್ಲಲ್ಲೇ ನಿಮ್ಮ ಅವನ ನಿನ್ನ ಹೆಂಡತಿಗೆ ಮುತ್ತು ಕೊಡ್ಬೇಕಾರ ಅಪ್ಪ ಮುತ್ತು ಕೊಡ್ಲಾ, ಅಮ್ಮ ಮುತ್ತು ಕೊಡ್ಲಾ ಅಂತ ಕೇಳ್ತೀನಿ ನಿಮ್ಮ ಅವನ ಅಂತ ಬೈದ್ರಿ. ಆಮೇಲೆ ಆ ಹುಡುಗ ಮಾನಸಿಕ ಆಗಿ ಹೋದ್ರಿ. ವೀಕ್ಷಕರೇ, ಈ ಮಾತು ಖರೆ ಐತಿ. ತಂದೆ ತಾಯಿಗೆ ಗೌರವ ಕೊಡಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಆದ್ರೆ ಭಯ ಪಡಬಾರ್ದು. ನೀವು ಯಾವುದೇ ಕೆಲಸ ಮಾಡ್ಬೇಕಾರ ಡಿಸಿಷನ್ ಸ್ವಂತ ತೊಗೊಳಕ್ ಕಲಿಬೇಕು, ಅವಾಗ ನಿಮ್ ಜೀವನ ಚಲೋ ಆಕೈತಿ. ಭಯ ಪಡೋದಕ್ಕೂ ಮತ್ತು ಹಿರಿಯರಿಗೆ ಗೌರವ ಕೊಡೋದಕ್ಕೂ ಬಹಳ ವ್ಯತ್ಯಾಸ ಐತ್ರಿ. ಇದೊಂದು ಕ್ಯಾರೆಕ್ಟರ್ ರೀ, ಸೆಲ್ಫ್ ಡಿಸಿಷನ್ ತೊಗೊಳಂಗಿಲ್ಲ. ಇನ್ನೂ ಹುಡುಗಿಯರ್ದಾಗೂ ಹಂಗದಾರ್ರಿ. ಹುಡುಗಿಯರ್ದಾಗ ನನ್ ಕೇಳಿದ್ರೆ 90% ಹುಡುಗಿಯರ್ ಸೆಲ್ಫ್ ಡಿಸಿಷನ್ ತೊಗೊಳಂಗಿಲ್ರಿ, ತೊಗೊಳಂಗಿಲ್ರಿ ಅವ್ರು. ನೋಡ್ರಿ, ಮದ್ವಿ ಪ್ರಪೋಸಲ್ ಬಂದಿರ್ತಾವ, ಬಯೋಡಾಟಾ ಬರ್ತೈತಿ, ನಾವು ಕಳಿಸ್ತೇವ. ಆಮೇಲೆ ಅವ್ರು ನಮ್ಗೆ ಕೇಳ್ತಾರ, are you okay with my profile? Yes, ನನಗೆ ಓಕೆ ಐತಿ, ಮನ್ಯಾಗ ಒಂದ್ಸತಿ ನಾ ತೋರಿಸ್ತೇನೆ ಅಂತ ಹುಡುಗರು ಹೇಳ್ತಾರೆ. ತೋರಿಸ್ತೇನೆ ನಾವು, ಅವ್ರದ್ದು ಮಾತು ಕೇಳ್ತೀನಿ, ಅವ್ರು ಏನಂತಾರ ಅಂತ ಕೇಳಂಗಿಲ್ಲ ನಾವು. ಆದ್ರೆ ಹುಡುಗಿಯರಿಗೆ ಕೇಳ್ಬೇಕು ನೀವು ಇದೇ question, okay, do you like my profile? I will talk with my parents, then I will decide. ಸ್ವಂತ ಡಿಸಿಷನ್ ಇಲ್ಲ ಅವನು. ಅಲ್ರಿ, ಮದ್ವಿಗಿಂತ ಮುಂಚೆ ಅಪ್ಪ ಅಂತ ಕೇಳಬೇಕು, ಅವ್ವ ಅಂತ ಕೇಳಬೇಕು, ಅಣ್ಣ ಅಂತ ಕೇಳಬೇಕು, ತಂಗಿದು ಕೇಳಬೇಕು, ಅವ್ರದ್ದು ಕೇಳಬೇಕು, ಇವ್ರದ್ದು ಕೇಳಬೇಕು. ಮದ್ವೆ ಆದ್ಮೇಲೆ ಗಂಡಂದ ಯಾಕೆ ಕೇಳಂಗಿಲ್ಲ? ಅವಾಗ self decision, self respect, ego ಎಲ್ಲ ಯಾಕೆ ಬರ್ತೈತಿ? ವೀಕ್ಷಕರೇ, ಇದೊಂದು ಅನಾಹುತ ಘಟನೆ. ಆಮೇಲೆ ಪ್ರೇಕ್ಷಕರೇ, ಈ ಸೆಲ್ಫ್ ಡಿಸಿಷನ್ ಮೇಲೆ ಇನ್ನೊಂದು ಜೋಕ್ ಐತಿ, ಇದು ನಡೆದಿರೋ ಘಟನೆ. ನಾ ಮತ್ತು ನಮ್ಮ ಮುನ್ಯ ಕೂತಿದ್ದು, ನೀವು ಅನ್ಬೋದು ಏನ್ ಯಾವಾಗ ಮುನ್ಯ ಜೊತೆ ಕುಂಡಿರ್ತಿ ಅಂತ. ಪ್ರೇಕ್ಷಕರೇ, ನಮಗೆ ಗರ್ಲ್ಫ್ರೆಂಡ್ ಗಿರ್ಲ್ಫ್ರೆಂಡ್ ಇಲ್ಲ, ಅದಕ್ಕೆ ನಾವು ಲಾಸ್ಟ್ ಬೆಂಚ್ ಮುನ್ಯ ಜೊತೆ ಕುಂಡಿರ್ತೀವಿ. ಲಾಸ್ಟ್ ಬೆಂಚ್ ಮುನ್ಯ ಜೊತೆ ಕೂತರ ಕಾನ್ಫಿಡೆನ್ಸ್ ಹೆಚ್ಚಾಕೈತಿ, ಸಾಮಾನ್ಯ ಜ್ಞಾನ ಹೆಚ್ಚಾಕೈತಿ. ಅದಕ್ಕೆ ನಾವು ಲಾಸ್ಟ್ ಬೆಂಚ್ ಮುನ್ಯ ಜೊತೆ ಯಾವಾಗಲೂ ಕುಂಡಿರ್ತೇವೆ. ಪ್ರೇಕ್ಷಕರೇ, ಹಿಂಗ ಕೂತಿದ್ದು ರೀ, ಒಬ್ಬ ಹುಡುಗ ಬಂದ್ರಿ, ಸ್ಮಾರ್ಟ್ ಹ್ಯಾಂಡ್ಸಮ್ ಹುಡುಗ ಬಂದ, ಮುನ್ಯಾನ್ ದೋಸ್ತ್ರಿ ಅವ. ಆಮೇಲೆ ಕೇಳ್ದ, ಏನ್ಲೇ ಆರಾಮದಿಲ್ಲ ಅವಂದ. ಅಯ್ಯ ಮುನ್ನೆ ಆರಾಮದಿಲ್ಲಪ್ಪ. ಆಮೇಲೆ ಸ್ವಲ್ಪ ಸ್ಯಾಡ್ ಇದ್ರಿ ಅವ, ಸ್ವಲ್ಪ ಹಿಂಗೆ ಹಿಂಗೆ ಎಕ್ಸರ್ಸೈಸ್ ಮಾಡತ್ತಿದ್ದ. ಮೆಂಟಲಿ ಹ್ಯಾರಾಸ್ಮೆಂಟ್ ಆಗಿತ್ತು ಅವಂಗೆ, ಹ್ಯಾರಾಸ್ಮೆಂಟ್ ಆಮೇಲೆ ಟಾರ್ಚರ್, ಫ್ರಸ್ಟ್ರೇಷನ್, ಮಾನಸಿಕ ಆಗಿದ್ದ ಎಲ್ಲ ಎಳ್ಸಾಕತ್ತಿದ್ದ. ಆಮೇಲೆ ಕೇಳ್ದ ಮುನ್ನೆ ಏನ, ಮುನ್ನೆ ಕೇಳ್ದ ಯಾಕ್ಲೆ ಏನಾದ, ಏನು ಮಾಡ್ತಿ ಬಿಡ್ಲೆ ಮೊನ್ನೆ ಬ್ರೇಕಪ್ ಆತ ನಾವು, ಹೋದ ವಾರ ಬ್ರೇಕಪ್ ಆತ. ಅಲ್ಲಲ್ಲೇ 2 ವರ್ಷದಿಂದ ಲವ್ ಮಾಡ್ತಿದ್ರಿ ಇಬ್ರು, ಭಾಳ ಲವ್ ಮಾಡ್ತಿರ್ಲಿಲ್ಲ, ನಿಮ್ಮ ಲವ್ ಸ್ಟೋರಿ ನಂಗೆ ಗೊತ್ತೈತಿ, ಅದ ಹೆಂಗೆ ಬ್ರೇಕಪ್ ಆತಂತ ಕೇಳ್ದ ನಾವು. ಏನು ಗೊತ್ತಿಲ್ಲೇ, ಸಣ್ಣ ಸಣ್ಣ ವಿಷಯ ಜಗಳ ಆಯ್ತು ಅಂದ. ಆಯ್ತ್ಲೇ ಜಗಳ ಆದ್ರೆ ನಂಗೆ ಕರಿಬೇಕಿಲ್ಲ, ನಾ ಸಾಲ್ವ್ ಮಾಡ್ತಿದ್ವು ಅಂತ ನಮ್ಮ ಮುನ್ನೆ ಅಂದ. ಆಮೇಲೆ ನಾನು ಅನ್ನಿ, ಹೌದ್ಲೇ ನಮ್ಗೆ ಕರಿಬೇಕಿಲ್ಲೇ, ಅದ್ರಾಗ ಎಕ್ಸ್ಪರ್ಟ್ ನಾವು ಎಂತೆಂಥವ್ರನ್ನ ಮದ್ವೆ ಮಾಡೀವಿ, ಅದ್ರ ನಮ್ದಾಗಿಲ್ಲ ಅಂತ ಅಂದೆನ. ಆಮೇಲೆ ಪ್ರಿಯ ವೀಕ್ಷಕರು ಯಾವ ಅಂದ ಮುನ್ನೆ ಏನಾತ ಹೇಳಿ ನಾವು, ಏನಿಲ್ಲೇ ಸಣ್ಣ ಸಣ್ಣ ವಿಷಯ ಜಗಳ ಬರಾಕತ್ತು, ಅವಾಗ ನಡಕ್ ಮಾತಾಡಕ್ ಬಿಟ್ಟು ಖರೆ ಆದ್ರೂ ಕರೆಕ್ಟ್ ಇತ್ಲೇ ಎಲ್ಲ. ಒಂದಿನ ಏನಾಯ್ತು, ಯಾರೋ ರಿಲೇಷನ್ ಹುಡುಗ ಆಕಿಗೆ ನೋಡಕ್ ಬಂದ ಮ್ಯಾರೇಜ್ ಪ್ರಪೋಸಲ್. ಆಮೇಲೆ ಅವ್ರ ಅಣ್ಣ ಅಂದಂತ, ಹುಡುಗಿ ಅಣ್ಣ, ಈ ಹುಡುಗ ಭಾಳ ಸಂಭಾವಿತದಾನು, ನನ್ನ ಕ್ಲಾಸ್ಮೇಟು ಇದ್ದೇವ ಒಂದ್ ಟೈಮ್ ಒಳಗ, ಭಾಳ ಸಂಭಾವಿತಾನ ಅಂತ ಹೇಳಂತ. ಆಕಿ ನಂಬಿ ಮದ್ವಿಗೆ ಹ್ಞೂ ಅಂದ್ಲ ಅಂತ. ರೇ ವೀಕ್ಷಕರೇ, ಗಾಬರಿ ಅದೇನ ಅಲ್ಲೋಪ, 2 ವರ್ಷ ನಿನ್ ಜೊತೆ ಅದಾಳ, ನೀ ಏನ್ ತಿಂತಿ, ನಿನ್ಗೆ ಎಷ್ಟು ಸಿಟ್ಟೈತಿ, ನಿನ್ ಕಡೆ ಏನ್ ಕೆಟ್ಟ ಗುಣ ಅದಾವ, ನಿನ್ ಕಡೆ ಏನ್ ಒಳ್ಳೆ ಗುಣ ಅದಾವ, A to Z ಗೊತ್ತಿರ್ತೈತಿ. ನಿನ್ನ ಬಿಟ್ಲು, ಅದ್ರ 5 ನಿಮಿಷ ನೋಡ್ ಹೋದವ್ರ ಅಣ್ಣ ಹೇಳ್ದ ಸಂಭವ ಆಯ್ತದನಂತ. ಅದ್ ಹೆಂಗ್ ನಂಬಿದ್ಲಲ್ಲ ಆಕಿ ಅಂತ ನನಗೂ ಬೇಜಾರಾತ್ರಿ. ಪ್ರಿಯ ವೀಕ್ಷಕರೇ, ಈ ತರ ಘಟನೆಗಳು ನಿಜ ಜೀವನದಾಗ 21ನೇ ಶತಮಾನ 22ನೇ ಶತಮಾನ ಇದೆ, ಇಂಥ ಶತಮಾನ ಒಳಗೂ ನಡೀತಾವ ಅಂದ್ರ ನೀವ ಯೋಚನೆ ಮಾಡ್ರಿ ಪ್ರಿಯ ವೀಕ್ಷಕರೇ. ಸ್ವಂತ ಡಿಸಿಷನ್ ಇಲ್ರಿ, ಸ್ವಂತ ಡಿಸಿಷನ್ ಇಲ್ಲ, ಮನ್ ತಿಂತಾವ, ಆಮೇಲೆ ಇನ್ನೊಬ್ರಿಗೂ ಮನ್ ತಿನ್ನೋ ತರ ಮಾಡ್ತಾವ. ಪ್ರಿಯ ವೀಕ್ಷಕರೇ, ಅದಕ್ಕ ನಾ ಯಾವಾಗೂ ಎಲ್ಲರಿಗೂ ಹೇಳ್ತೇನೆ, ಕುಂಡ್ರಿ, ಯೋಚನೆ ಮಾಡ್ರಿ, ಹಿಂದೇನಾಗೈತಿ ಅಲ್ಲೇ ಇಡ್ರಿ, ಈಗೇನಾಗ್ಬೇಕು ನೋಡ್ರಿ, ಎಲ್ಲ ಜೀವನ ಚಲೋ ಆಕೈತ್ರಿ. ಪ್ರಿಯ ವೀಕ್ಷಕರೇ, ನಾ ಯಾಕೆ ಇಷ್ಟು ಕಾನ್ಫಿಡೆನ್ಸ್ ಆಗಿ ಆದಂದ್ರ ಲೈಫ್ ಒಳಗ ನಾನು ಕೂಡ ತಪ್ಪು ಮಾಡೇನಿ, ಅದಕ್ಕೆ ಹೇಳತ್ತೇನಿ. ಪ್ರಿಯ ವೀಕ್ಷಕರೇ, ಹಿಂಗ ಹಾಸ್ಯ ಮಾಡೋನು ಬರ್ರಿ. ಹಿಂಗರಿ ಒಂದ್ಸರ್ತಿ ಏನಾತು, ಬೆಂಗಳೂರದಾಗ ಪಾರ್ಕ್ ವಾಕಿಂಗ್ ಮಾಡಕ್ ನಾ ಹೋಗ್ತಿದ್ದೆ ಬೆಳಿಗ್ಗೆ. ಯಾಕಂದ್ರೆ ಕೆಲಸ, ಕಂಪ್ಯೂಟರ್ ಕೆಲಸ, ಅವನು ಬಾಡಿ ಗಿಡಿ ಹಿಂಗ ಆಗಿಬಿಡ್ತಾವ್ರ, ನಮ್ಮ ನರಗಳು ಹಿಂಗಾಗಿರ್ತಾವ್ರಿ, ನಮ್ಮ ಸ್ವಲ್ಪ ಎಕ್ಸರ್ಸೈಸ್ ಬೇಕು ನಮ್ಗೆ. ಅಲ್ಲಿ ಏನಾಕೈತ್ರಿ, ಒಂದ್ಸರ್ತಿ ಒಬ್ಬ ಅಂಕಲ್ ಇದ್ರಿ, ಅವ ಉತ್ತರ ಕರ್ನಾಟಕದವನೇ, ಬೆಂಗಳೂರು ಸೈಡ್ ಹುಡುಗಿಗೆ ಮದ್ವೆ ಮಾಡ್ಕೊಂಡಿದ್ದ ಅವ. ಅವ ಅಂಕಲ್ ಇದ್ದ, ಒಂದ್ಸರ್ತಿ ಫೋನಾಗ ಮಾತಾಡ್ತಿದ್ದ ಅವ. ಅವಾಗ ನಂಗೆ ಗೊತ್ತಾತ್ ಇವ್ ಉತ್ತರ ಕರ್ನಾಟಕದವ ಅಂತ. ಆಮೇಲೆ ದಿನ ಅವ ಛತ್ರಿ ಹಿಡ್ಕೊಂಡ್ ಬರ್ತಿದ್ರಿ ಅವ ವಾಕಿಂಗ್ ಮಾಡಕ್ಕೆ ಬೆಳಿಗ್ಗೆ. ನಾ ಅಂದೆ, ಬೆಂಗಳೂರದಾಗ ಮಳಿ ಅಂತೂ ವಿಶೇಷವಾಗಿ ಬರ್ತೈತಿ, ಎಸ್ಪೆಷಲಿ ಚಳಿಗಾಲದಾಗೂ ಬರ್ತೈತಿ, ಆದ್ರ ಬೇಸಿಗೆಗಾಲದಾಗ ಇವ ಛತ್ರಿ ಹಿಡ್ಕೊಂಬರ, ನಾವು ಬೇಸಿಗೆಗಾಲದಾಗೂ ಬರ್ತೈತಿ, ಆದ್ರ ಮಧ್ಯಾಹ್ನ ಟೈಮು ಬರ್ತೈತಿ ಅಡ್ಮಳಿ ಅಂತ. ನಾವು ಇವ್ ಯಾಕೆ ಬೆಳಿಗ್ಗೆ ಬೆಳಿಗ್ಗೆ 6, 6:30 7 ಗಂಟೆಗೆ ಛತ್ರಿ ತೊಗೊಂಬರ್ತಾನೋ ಅಂತ ನಾ ಶಾಕ್ ಆಗಿ ಅವ್ನು ಕೇಳಿದೆ, ಅಂಕಲ್ ನೀವು ದಿನ ಛತ್ರಿ ಯಾಕೆ ತೊಗೊಂಬರ್ತೀರಿ, ಮಳಿ ಇಲ್ಲದ ಅಂತ ಕೇಳಿದೆ. ಅವಾಗ ಅವ ಕರೆದ, ಬಾ ಇಲ್ ತಮ್ಮ ಅಂದ. ನೋಡ್ತಮ್ಮ, ದಿನ ಹೆಂಡತಿ ಜೊತೆ ಏನಾದರೂ ವಾಕಿಂಗ್ ಬರ್ತೀಯ ಅಂದ್ರ ಛತ್ರಿ ಕೈಯಾಗ ಹಿಡ್ಕೊಂಡ ಬರುತ್ತ ಬಾ. ಅಕಸ್ಮಾತ್ ಮಳಿ ಬಂತಂದ್ರ ಛತ್ರಿ ಹಿಡ್ಕೊಂಡ ಇಬ್ರು ಮನಿಗೆ ಹೋಗ್ಬೋದು. ಇಲ್ಲ ಅಂದ್ರ 2 ತಾಸು ಹೆಂಡತಿ ಮಾತು ಕೇಳ್ಕೊಂಡ ಗಿಡದ ತೆಳಗ್ ನಿಂದಿರ್ಬೇಕು. ವೀಕ್ಷಕರೇ, ಹಾಸ್ಯ ಐತಿ ಇದ್ರಾಗ, ಮತ್ತ್ ಇದ್ರಾಗ ಮೀನಿಂಗು ಐತಿ. ಅಂದ್ರ ಗಂಡ ಹೆಂಡತಿ ಒಳಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ದಾಂಪತ್ಯ ಜೀವನ ಸರಿ ಇಲ್ಲ, ಹದಗೆಟ್ಟೈತಿ, ಅಳಸೈತಿ ಅಂತ ಅರ್ಥ. ಪ್ರಿಯ ವೀಕ್ಷಕರೇ, ಈ ಮದ್ವೆ ಅನ್ನೋದು ಬಾಕೆಟ್ ಅನ್ನೋದಿದ್ರಿ. ಎಷ್ಟೋ ನಮ್ಮ ದೇಶ ಒಳಗ ಮದ್ವೆ ಆಗ್ಯಾರ, ಒಬ್ರು ಒಬ್ರು ಮನಸ್ಸಿರಂಗಿಲ್ಲ, ಸುಮ್ಮನೆ ಏನೋ ಜೀವನ ಮಾಡ್ಬೇಕಂತ ಮಾಡ್ತಾರ. ಈ ತರ ಆಗ್ಬಾರ್ದು ಪ್ರಿಯ ವೀಕ್ಷಕರೇ, ಮಾತಾಡಿ ಸಾಲ್ವ್ ಮಾಡ್ಬೇಕು. ಆಮೇಲೆ ನೀವು ಯಾರನ್ನ ಇಷ್ಟಪಡ್ತೀರಿ ಅವ್ರನ್ನ ಮದ್ವೆ ಆದ್ರ ಭಾಳ ಚಲೋ ಮತ್ತ ಲಕ್ಕ. ಇನ್ ಬಿಟ್ಟಿದ್ದೆಲ್ಲ ಅವನ ಕೈಯಾಗೈತಿ. ಯಾಕಂದ್ರ ಯಾರಿಗೆ ಯಾವಾಗ ಬೇಕಾದ ಏನ್ ಬೇಕಾದ್ ಕೊಡ್ತಾನೆ, ಯಾವಾಗ ಏನ್ ಬೇಕಾದ ಕಸ್ಕೊತಾನ. ಪ್ರಿಯ ವೀಕ್ಷಕರೇ, ಹಿಂಗ ಹಾಸ್ಯ ಅದಾವ್ರಿ. ಹಿಂಗ ಇನ್ನೊಂದ್ ಸರ್ತಿ ಏನಾತ್ರಿ, ನಾ ಮತ್ ನಮ್ಮ ಮುನ್ಯ ನಾವೇನ್ ಮಾಡ್ತಿದ್ವು, ಎಲ್ಲೋದಲ್ಲಿ ಉಡಾಳ್ತನ ರೀ ಹೊರಗೆ. ಆದ್ರ ಓಣ್ಯಾಗಿನ ಮಂದಿ ಜೊತೆ ಅಥವಾ ರಿಲೇಟಿವ್ಸ್ ಬಂದ್ರ ನಾವು ಮಾತಾಡ್ತಿರ್ಕಿಲ್ರಿ. ನಾ ಮತ್ ನಮ್ಮ ಮುನ್ಯ, ನಮ್ಮ ಅಪ್ಪ ಒಂದ್ಸತಿ ಕರೆದ ಥಡ್ ಅಂತ ಹೇಳ್ರಿ. ಮುನ್ಯ ಅಂದ, ಯಾಕ್ರಿ ಅಂಕಲ್ ಅವಂಗೂ ಹೊಡ್ಯಾತ್ರಿ ನಂಗೂ ಹೊಡ್ಯಾತ್ರಿ ಏನ್ರಿ ಅಂದ. ಆಮೇಲೆ ಅಂದ, ಅಲ್ಲಲ್ಲೇ ಮಂದಿ ಜೊತೆ ಬರ್ಯಾಕ ಬರತ್ತಿಲ್ಲ ನಿಮ್ಗೆ ಹಂಗ ಅವ ಅಂದ. ಆಮೇಲೆ ಮುನ್ಯ ಅಂದ, ಇಲ್ರಿ ಬೆರಿತೇವಲ್ರಿ, ಊರೆಲ್ಲ ಅಡ್ಡಾಡ್ ಬರ್ತೇವೆ ಮತ್ತೇನು. ಅಲ್ಲಲ್ಲೇ ಓಣ್ಯಾಗಿನ ಮಂದಿ ಜೊತೆ ಮಾತಾಡಂಗಿಲ್ಲ, ಯಾರು ಸಂಬಂಧಿಕರು ಬಂದ್ರೆ ನೆಟ್ಟಿಗೆ ಮಾತಾಡಂಗಿಲ್ಲ, ಸ್ವಲ್ಪ ಮಂದಿ ಜೊತೆ ಬರೀರಿ ಅಂತ ಅಂದ್ರ. ಆಮೇಲೆ ಮುನ್ನೆ ಮತ್ತೆ ನಾ ಡಿಸೈಡ್ ಮಾಡಿ, ಆಯ್ತು ರೀ ಮಂದಿ ಜೊತೆ ಬರಿತೇವಂತ ನಾವು ಡಿಸೈಡ್ ಮಾಡಿದ್ದು. ಒಂದ್ ತಿಂಗಳ ಸಿಕ್ಕವ್ರ ಜೊತೆ ಮಾತಾಡಕತ್ತ ನಾವು, ಭಿಕ್ಷುಕರಿಗೂ ಬಿಟ್ಟಿಲ್ರಿ ನಾವು. ಅಲ್ಲಿ ಹೋಗಿ ಕೂತ್ ಮಾತಾಡಕತ್ತಿದ್ದು. ಆಮೇಲೆ ಯಾರೇ ಅಂಕಲ್ ಬಂದ್ರ, ಅಂಕಲ್ ಊಟ ಖಾನಾ ಹುವಾಕ ಭಾಯ್, ಎಲ್ಲ ಜೊತೆ ಮಾತಾಡ್ಕೊತ ಬಂದ್ರು. ಆಮೇಲೆ ಒಂದ್ ತಿಂಗಳ ಆತ, ನಮ್ಮ ಅಪ್ಪ ಕೇಳಿದ್ರ, ಮತ್ತೆ ಈಗ ಜನಗಳ ಜೊತೆ ಬೆರ್ಯಾಕತ್ತೀರಿ, ಹೆಂಗ್ ಅನ್ಸಿತ್ ನಿಮ್ಗ ಅಂತ. ಅವಾಗ ನಾ ಮತ್ತ ನಮ್ಮ ಮುನ್ನೆ ಅಂದ್ವಿ, ಈ ಜನಗಳ ಜೊತೆ ನಾವೇನ್ ಬೆರ್ಯಾಕತ್ತೇವಲ್ಲ, ಇದು ಬೆರೆತಾದ್ಮೇಲೆ ನಮ್ಗೆ ಗೊತ್ತಾತು, ಮನ್ಯಾಗಿನ ನಾಯಿಗೆ ಪ್ರೀತಿಸೋದ ಬಹಳ ವಾಸಿ ಅಂತ. ಪ್ರಿಯ ವೀಕ್ಷಕರೇ, ಅಂದ್ರೆ ಈ ಥರ ಜನ್ರೇಷನ್ ಐತಿ, ಜನನೂ ಹಂಗದಾರ. ಬರೀ ಹೊಟ್ಟಿ ಕಿಚ್ಚ ಅವ್ ನಾವು, ಬರೀ ಹೊಟ್ಟಿ ಕಿಚ್ಚ. ಆಮೇಲೆ ಪ್ರಿಯ ವೀಕ್ಷಕರೇ, ಒಳ್ಳೆ ಸಂಬಂಧ ಒಳ್ಳೆ ಸ್ನೇಹ ಇವೆಲ್ಲ ಸಿಗ್ಬೇಕಾರ ಪುಣ್ಯ ಮಾಡಿರ್ಬೇಕ್ರಿ ಪ್ರಿಯ ವೀಕ್ಷಕರೇ. ಹಿಂಗ ಜೋಕ ಅದಾವ್ರಿ. ಆಮೇಲೆ ಸ್ನೇಹಿತರೆ, ಹಿಂಗ ಹಾಸ್ಯ ಮುಂದುವರಿತೈತಿ ಕೇಳ್ರಿ. ಒಂದ್ಸರ್ತಿ ಏನಾತ, ಒಬ್ಬ ವ್ಯಕ್ತಿ ನಂಗೆ ಪರಿಚಯ ಅದ. ಆ ಅಂದ, ಓ ನೀನ್ ತುಂಬಾ ಸ್ಮಾರ್ಟ್ ಇದಿ, ಹ್ಯಾಂಡ್ಸಮ್ ಅದಿ, ಆದ್ರೆ ನಿಂಗೆ ಸ್ವಲ್ಪ ಸೊಕ್ಕಿಲ್ಲ, ಎಷ್ಟು ಚಂದ ಮಾತಾಡ್ತಿ, ಡೌನ್ ಟು ಅರ್ತ್ ಅದಿ, ನಿಮ್ಮ ಮನ್ಯಾಗೆಲ್ಲ ಹಿಂಗನ ಅಥವಾ ನಿಮ್ಮ ಊರವರೆಲ್ಲ ಹಂಗ? ಏ ಹಂಗೇನ್ ಹೇಳ್ರಿ ಅಂತನ್ನಿ. ನೀವು ಭಾಳ ಡೌನ್ ಟು ಅರ್ತ್ ಇದೆಯಪ್ಪ, ನಿನ್ಗೆ ಒಟ್ಟ ಸೊಕ್ಕು ಇಲ್ಲಲ್ಲ ನಿಮ್ಮ ಸೌಂದರ್ಯದ ಮೇಲೆ ಅಂದ. ಆಮೇಲೆ ನಾ ಅಂದೆ, ಅಂಕಲ್ ಹಂಗಿಲ್ರಿ, ನಾ ಏನು ಮಾಡ್ತೇನೆ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ರೆಡಿ ಆಗ್ತೇನೆ, ಆಮೇಲೆ ಕನ್ನಡಿ ಒಳಗೆ ನನ್ನ ಮುಖ ನೋಡ್ತೇನೆ, ಆ ಸ್ಮಾರ್ಟ್ ಅದೇನಂತ ಸ್ವಲ್ಪ ಜಂಬ ಬರ್ತೈತಿ. ಆಮೇಲೆ ಏನು ಮಾಡ್ತೇನೆ ಅಂದ್ರೆ ಆಧಾರ್ ಕಾರ್ಡ್ ನೋಡ್ತೀನಿ, ಆಧಾರ್ ಕಾರ್ಡ್ ಒಳಗಿನ ಫೋಟೋ ನೋಡೋಣ, ಆ ಜಂಬ ಎಲ್ಲ ಇಳಿದು ಬಿಡ್ತೈತ್ರಿ ಪ್ರಿಯ ವೀಕ್ಷಕರೇ ಅಂತಂದೆ. ಅವಾಗ ಆ ಅಂಕಲ್ ಭಾಳ ಶಾಣೆ ಅದಿ ಹೋಗಂತ ಅಂದ್ರಿ. ಅದಕ್ಕೆ ನಿಮ್ಗೆ ಯಾವಾಗ ಸೌಂದರ್ಯದ ಮೇಲೆ ಅಹಂಕಾರ ಬಂದ್ರ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ನೋಡ್ರಿ, ಅಹಂಕಾರ ಆಟೋಮೆಟಿಕ್ ಕೆಳಗಿಳಿತೈತ್ರಿ ಪ್ರಿಯ ವೀಕ್ಷಕರೇ. ಆಮೇಲೆ ಹಿಂಗ ಸಾಕಷ್ಟು ಹಾಸ್ಯ ಅದಾವ. ಅದ್ರಾಗ ಇನ್ನೊಂದು ಹಾಸ್ಯ ಅಂದ್ರ, ಈಗ ಗೃಹಿಣಿ ಮನ್ಯಾಗ ಮದ್ವೆ ಆದ್ಮೇಲೆ ಮನ್ಯಾಗ ಕೆಲಸ ಮಾಡ್ತಾಳು, ಹೊರಗೆ ಎಲ್ಲಿ ಜಾಬ್ ಮಾಡಂಗಿಲ್ಲ, ಮನಿ ನೋಡ್ಕೋತಾಳು, ಗಂಡ ಮಕ್ಕಳನ್ನೆಲ್ಲ ನೋಡ್ಕೋತಾಳ. ಆಕೆಗೆ ನಾವು ಗೃಹಿಣಿ ಅಂತ ಕರಿತೀವಿ. ಅದ ಒಬ್ಬ ಗಂಡಸ ಮದುವೆ ಆಗಿ ಮನ್ಯಾಗಿದ್ರ ಅವಂಗೆ ಗೃಹಸ್ಥ ಅಂತ ಕರೆಯಂಗಿಲ್ಲ, ನಿರುದ್ಯೋಗಿ ಅಂತ ಕರೀತಾರ. ಹಂಗ ನಮ್ಮ ಮೈಂಡ್ ಒಳಗ ಒಂದು ಕ್ವಶನ್ ಬಂತ, ಗೃಹಸ್ಥ ಅಂದ್ರೆ ಯಾರು? ಅವಾಗ ನಮ್ಮ ಮುನ್ಯಾಗ ಕೇಳ್ದೆ, ಅಲ್ಲಲ್ಲಿ ಗೃಹಸ್ಥ ಗೃಹಿಣಿ ಅಂದ್ರೆ ಗೊತ್ತಾತು, ಗೃಹಸ್ಥ ಅಂದ್ರೆ ಯಾರು? ನೋಡ್ತಮ್ಮ, ವರ್ಕ್ ಫ್ರಮ್ ಹೋಮ್ ಮಾಡ್ತಾರಲ್ಲ ಅವರ ಗೃಹಸ್ಥ. ಪ್ರಿಯ ವೀಕ್ಷಕರೇ, ಎಷ್ಟು ಸತ್ಯ ಐತಿ ಈ ಮಾತೊಳಗ. ಆಮೇಲೆ ಪ್ರಿಯ ವೀಕ್ಷಕರೇ, ಒಂದು ಕಾಲಿತ್ತು, ಹಳ್ಳಿ ಹುಡುಗಿ ಚಂದ. ಹಳ್ಳಿ ಹುಡುಗಿಯರಿಗೆ, ಹಳ್ಳಿ ಮಂದಿಗೆ ಭಾಳ ಸ್ಪೆಷಲ್ ರೆಸ್ಪೆಕ್ಟ್ ಇತ್ರಿ. ಆದ್ರ ಅದು ಹೋಗೈತ್ರಿ. ಆ್ಯಕ್ಚುಲಿ ಈಗೀಗ ಗೊತ್ತಾಗತೈತಿ ಎಲ್ಲರೂ ಅವ್ರ ಅಂತ. ಆದ್ರೆ ನಮಗೆ ಮೊದ್ಲ ಗೊತ್ತೈತ್ರಿ. ಯಾಕಂದ್ರೆ ನಾವು ಕಾಲೇಜ್ದಾಗ ಹೋದಾಗ ಹೊರಗೆ ಅಡ್ಡಾಡ್ತಿದ್ರಲ್ಲ, ಅವಾಗ ಪಾರ್ಕ್ ಗಿರ್ಕ ಎಲ್ಲ ಫುಲ್ ಇರ್ತಿದ್ವು ರೀ. ಪಾರ್ಕ್ ಗಿರ್ಕ್ ಎಲ್ಲ ಫುಲ್ ಇರ್ತಿದ್ದು. ಆ ಪಾರ್ಕ್ ಒಳಗೆ ನೋಡ್ತಿದ್ವು ಎಲ್ಲ ಹಳ್ಳಿ ಮಂದಿನ ರೀ. ಸರೌಂಡಿಂಗ್ ನಮ್ಮ ಊರು ಸುತ್ತಮುತ್ತ ಏನು ತಾಲೂಕ್ ಲೆವೆಲ್ ಹಳ್ಳಿ ಅದಲ್ಲ, ಅವ್ರ ಕುಂಡಿರ್ತಿದ್ರು. ಆಮೇಲೆ 5 ಗಂಟೆ ಆದ್ರೆ ಸಾಕ್ರಿ ಓಡ್ತಿದ್ರು. ಏ ಗೋಕಾಕ್ ಬಸ್ ಲಾಸ್ಟ್ ಬಸ್ ಗೊತ್ತಾ, ಬೈಲಹೊಂಗಲ ಲಾಸ್ಟ್ ಬಸ್ ಗೊತ್ತಾ, ಓಡ್ಬೇಕು ಅಂತ ಓಡ್ತಾರ. ನಮ್ಮ ಸಿಟಿ ಮಂದಿ, ಸಿಟಿ ಹುಡುಗಿಯರ ಮನ್ಯಾಗ ಮಧ್ಯಾಹ್ನ ಹೋಗಿ ಮಕ್ಕೋತಿದ್ವು. ಆಮೇಲೆ ನಾವು ಸಿಟಿ ಹುಡುಗರ ಮಮ್ಮಿ ಜೊತೆ ಮಾರ್ಕೆಟಿಗೆ, ಆಂಟಿ ಕೊತ್ತಂಬರಿ ಎಷ್ಟು ಕೊಡ್ತೀರಾ, ಓ ರೇಟ್ ಜಾಸ್ತಿ ಆಯ್ತಾ, ನಾವು ಹಂಗೆ ಮಾಡೋರ. ಹಳ್ಳಿ ಹುಡುಗಿಯರು ಇವರೆಲ್ಲ ಲವ್ ಮಾಡ್ಕೊಂತ ಹುಡುಗರು ಅಡ್ಡಾಡವ್ರ. ಅವನವನ ಖಾಲಿ ಪಿಲಿ ಸಿಟಿ ಹುಡುಗರದ ಹುಡುಗಿಯರ ಹೆಸರು ಕೆಡ್ಸ್ಯಾರ ಅವನವನ ಖಾಲಿ ಪಿಲಿ. ವೀಕ್ಷಕರೇ, ಇದು ಕೂಡ ಹಾಸ್ಯ. ಹಿಂಗ ನಿಮ್ಗ ನಕ್ಸಾಕ ಬರ್ತೀನಿ ಪ್ರಿಯ ವೀಕ್ಷಕರೇ. ಆಮೇಲೆ ಯಾವ ಜೋಕ್ ನಿಮ್ಗೆ ಭಾಳ ಇಷ್ಟ ಆತ ಕಮೆಂಟ್ ಮಾಡ್ರಿ. ಆಮೇಲೆ ಪ್ರಿಯ ವೀಕ್ಷಕರೇ, ಒಂದ್ ಮಾತು ಹೇಳ್ತೇನೆ, ಕಂಟೆಂಟಿಗೆ ಬೆಲೆ ಕೊಡ್ರಿ, ಒಳ್ಳೆ ಕಂಟೆಂಟಿಗೆ ಬೆಲೆ ಕೊಡ್ರಿ. ನಾವು ಒಂದು ಶಾರ್ಟ್ ಮೂವಿ ಮಾಡೇನಿ, ಅದ್ರ ವಿಜುವಲ್ ನೋಡ್ರಿ.
ಏ ಇಂಗ್ಲೀಷ್ ಮೀಡಿಯಂ ಹುಡುಗರ, ನಿಮ್ಮ ಆಮೇಲೆ ಅದಾನ ಊರಾಗ ಒಬ್ಬ ಸೈಕೋ ವ್ಯಕ್ತಿ ಅಡ್ಡಾಡತಾನ.
ಯಾವ ಸೈಕೋ?
ಮಕ್ಳಿಗ ಕಿಡ್ನಾಪ್ ಮಾಡತಾನ. ಒಬ್ಬೊಬ್ಬರ ರೂಮ್ ಒಳಗೆ ಇರಬೇಡ್ರಿ.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಶಾರ್ಟ್ ಮೂವಿ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಒಳಗೆ ಐತಿ, ಅದನ್ನು ಕೂಡ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಯಾವಾಗಲೂ ಉತ್ತರ ಕರ್ನಾಟಕದ ಹುಡುಗ ನಿಮ್ಮನ್ನ ನಗ್ಸಾಕ್ ಬರ್ತಾನ. ಹಿಂಗ ಟೇಕ್ ಕೇರ್, ಬಾಯ್ ಬಾಯ್.